ಒಳಗೆ ಸಾಕಷ್ಟು ಬೆಳಕು ಇದೆ, ಆದ್ರೆ ನಾವು ಅದರ ಮೇಲೆ ಅನಾವಶ್ಯಕ ವಸ್ತುಗಳ ಕಸ ಹಾಕಿಬಿಡ್ತೀವಿ. ಅನಾವಶ್ಯಕ ವಸ್ತು, ವಿಚಾರ, ಜನರು ಇವೆಲ್ಲ ಮನಸ್ಸಿನಲ್ಲಿ ತುಂಬಿರತ್ತೆ. ಅದರ ಕೆಳಗೆ ನಮ್ಮ ಪ್ರಕಾಶ ಸಂಪೂರ್ಣವಾಗಿ ಮರೆಯಾಗಿ ಹೋಗಿಬಿಟ್ಟಿರತ್ತೆ. ಈ ದೀಪಾವಳಿಗೆ ಆ ಎಲ್ಲಾ ಕಸವನ್ನ ಸ್ವಚ್ಛ ಮಾಡಿ. ದೀಪಾವಳಿ ಅಂದ್ರೆ ಕಸ ಸ್ವಚ್ಛ ಮಾಡೋದು ಅಂತ ಅರ್ಥ. ಇದರಿಂದ ನಿಮ್ಮೊಳಗಿನ ಆ ಬೆಳಕು ತಾನಾಗಿಯೇ ಪ್ರಕಟ ಆಗತ್ತೆ. ಕಸವನ್ನ ತೆಗೆಯದೆ ಬರೀ ಹೊರಗೆ ದೀಪ ಹಚ್ಚಿದ್ರೆ ಏನು ಪ್ರಯೋಜನ? ನಿಮಗೆ ಹೆಚ್ಚಿನ ಬೆಳಕು ಬೇಕಿಲ್ಲ, ನಿಮ್ಮ ಒಳಗೆ ಬೆಳಕು ಮೊದಲೇ ಇದೆ. ನೀವು ಮಾಡಬೇಕಾಗಿರೋದು ಬರೀ ಅದರ ಮೇಲಿಂದ ಕೊಳಕನ್ನ ತೆಗೆದುಹಾಕೋದು. ಜೀವನದಿಂದ ಕೊಳಕನ್ನ ತೆಗೆದುಹಾಕಿ. ಇದೇ ದೀಪಾವಳಿಯ ಸಂದೇಶ. ನಿಮ್ಮೊಳಗೆ ಬೆಳಕು ಪ್ರಕಟವಾಗಿದೆ, ಅನುಭವಕ್ಕೆ ಬರ್ತಿದೆ ಅಂತ ಗೊತ್ತಾದಾಗ ಆವಾಗ ಹೊರಗೆ ಒಂದು ದೀಪವನ್ನ ಹಚ್ಚಿ. ಹೊರಗಿನ ಆ ದೀಪ ಒಂದು ಸಂಕೇತ ಅಷ್ಟೇ. ನೋಡಿ, ಈಗ ಒಳಗೂ ದೀಪ ಹತ್ತಿದೆ ಅಂತ ಹೇಳುತ್ತೆ. ಮೊದಲು ಒಳಗೆ ದೀಪ ಹತ್ತಲಿ. ಈಗಲೇ ಒಂದು ನಿರ್ಧಾರ ಮಾಡಿ. ನಿಮ್ಮ ಜೀವನದಲ್ಲಿ ಇರಬಾರದು ಏನಿದೆ, ಆದ್ರೂ ಇಟ್ಕೊಂಡಿದ್ದೀರಲ್ಲ, ಅದನ್ನ ಹೊರಗೆ ತೆಗೆದು ಹಾಕಬೇಕು. ಇದರಲ್ಲಿಯೇ ದೀಪಾವಳಿಯ ಸಾರ್ಥಕತೆ ಅಡಗಿದೆ. ಪ್ರತಿ ದೀಪಾವಳಿಯಲ್ಲಿ ವ್ಯರ್ಥ, ವಿಷಕಾರಿ, ಅನಾವಶ್ಯಕ ವಿಷಯಗಳನ್ನ ತೆಗೆದು ಹಾಕ್ತಾ ಹೋಗಿ. ನಿಮ್ಮ ದೀಪಾವಳಿ ಸಾರ್ಥಕ ಆಗುತ್ತೆ. ನಿಮ್ಮ ಮನಸ್ಸು ಜಗಮಗ ಅಂತ ಬೆಳಗುತ್ತೆ.